Vitthala Rukumai ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ, ಸುಸ್ವಾಗತ. ಬನ್ನಿ, ರಾಜ ಸುಬ್ರಹ್ಮಣ್ಯ ಪುರುಷ, ಮೂರು ಏಪ್ರಿಲ್ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕು, ಆರು ಗಂಟೆ ಐವತ್ಮೂರು ನಿಮಿಷ ಬೆಳಗ್ಗೆ, ಬೆಂಗಳೂರಲ್ಲಿ ಜನನ. ಅಶ್ಲೇಷ ನಕ್ಷತ್ರ, ಕರ್ಕರಾಶಿ, ಮೀನ ಲಗ್ನದಲ್ಲಿ ಜನನ. ನೋಡಿ, ಇಪ್ಪತ್ತೇಳು ನಕ್ಷತ್ರಗಳು ಟೋಟಲಿ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಇಪ್ಪತ್ತೇಳು ನಕ್ಷತ್ರಗಳು, ಅದರಲ್ಲಿ ಆರು ಗಂಡ ಮೂಲ ನಕ್ಷತ್ರ ಅಂತ ಕರಿತೀವಿ ನಾವು. ಹೌದು, ನಕ್ಷತ್ರ ಇವನ ಗಂಡ ಮೂಲ ಅಂತೀವಿ, ಅಂದ್ರೆ ಗಂಡಾಂತರದಿಂದ ಹೋಗ್ತಾವಂತ ಅರ್ಥ ಇದೆ. ಒಂದು ರೇವತಿಯ ಮೂರು ಮತ್ತು ನಾಲ್ಕನೇ ಪಾದ, ಎರಡಲ್ವ? ಅಶ್ವಿನಿಯ ಒಂದು ಮತ್ತು ಎರಡನೇ ಪಾದ, ಎಷ್ಟದು? ನಾಲ್ಕಾದು. ಮೂಲಾದ ಒಂದು ಮತ್ತು ಎರಡನೇ ಪಾದ ಆರದು. ಅದೇ ರೀತಿ ಮಘಾದ ಹತ್ತು ಪಾದ, ಸಾರಿ ನಾಲ್ಕು ಪಾದಗಳು, ಹತ್ತದು. ಅದಾ ಅದೇ ರೀತಿ ಇಷ್ಟಾದ ನಾಲ್ಕು ಪಾದಗಳು ಹದಿನಾಲ್ಕಾದು. ಅದೇ ರೀತಿ ಅಶ್ಲೇಷಾದ ನಾಲ್ಕು ಪಾದಗಳು, ಟೋಟಲಿ ಎಷ್ಟು? ಹದಿನೆಂಟು. ಏನಾಗುತ್ತೆ ಅಶ್ಲೇಷ ನಕ್ಷತ್ರದಲ್ಲಿ ಹುಟ್ಟಿದವ್ರಿಗೆ? ಏನಾದರೂ ಒಂದು ತೊಂದರೆ ಅನುಭವಿಸ್ತಾರೆ. ಸಾಮಾಜಿಕ ಇರ್ಬೋದು, ಪರ್ಸ್ನಲಿ ಇರ್ಬೋದು, ಫೈನಾನ್ಸಿಯಲಿ ಇರ್ಬೋದು, ಫ್ಯಾಮಿಲಿ ವೈಸ್ ಇರ್ಬೋದು, ಇಲ್ಲ ಮಕ್ಕಳ ವಿಚಾರದಲ್ಲಿರ್ಬೋದು, ಬಹಳ ತೊಂದರೆಯನ್ನು ಅನುಭವಿಸ್ತಾರೆ. ಯಾಕಂದರೆ ಆ ನಕ್ಷತ್ರ ಕೊಡುವಂಥ ಕೆಟ್ಟ ಫಲವೇ ಆ ರೀತಿ ಇರುತ್ತೆ. ಅದು ರೀತಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಶೂಲ, ನೀವು ಹುಟ್ಟಿರೋದೇ ಯೋಗ ಶೂಲ ಯೋಗದಲ್ಲಿ ಬಹಳ ಕೆಟ್ಟ ಯೋಗ ಇದು. This is most dangerous yoga. ಇದರ ಅರ್ಥ ನಿಮ್ಮನ್ನು ನೀವೇ ಮೋಸ ಮಾಡ್ಕೋತೀರಿ ಅಂತ ಅರ್ಥ. ದಯವಿಟ್ಟು ಈ ಅಶ್ಲೇಷ ಮತ್ತು ಶೂಲ ಯೋಗದಿಂದ ಆಗುವಂಥ ಕೆಟ್ಟ ಫಲಗಳಿಂದ ನೀವು ಹೊರಗೆ ಬರಬೇಕಾದ್ರೆ ದಯವಿಟ್ಟು ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ. ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ. ಹಂಡ್ರೆಡ್ ಪರ್ಸೆಂಟ್ ಗೋಮುಖ ಪ್ರಸವ ಪೂಜೆ ಮಾಡ್ಕೊಂಡಿದ್ದೆ ಕರೆ ಆದರೆ ಈ ಕಷ್ಟಗಳಿಂದ ಹೊರಗೆ ಬರ್ತೀರಿ. ಗೋಮುಖ ಪ್ರಸವ ಪೂಜೆ ಮಾಡಿಸ್ಕೊಂಡಿದ್ದೆ ಕರೆ ಆದರೆ ನೀವು ಈ ಕೆಟ್ಟ ಯೋಗದಿಂದ ಹೊರಗೆ ಬರ್ತೀರಿ, ಕೆಟ್ಟ ನಕ್ಷತ್ರಗಳ ಫಲದಿಂದ ಹೊರಗೆ ಬರ್ತೀರಿ. ದಯವಿಟ್ಟು ಆ ಕೆಲಸ ಮಾಡ್ಕೊಳ್ಳಿ. ಬನ್ನಿ, ಹಾಗಾದರೆ ನಿಮ್ಮ ಜಾತಕದಲ್ಲಿ ಏನೇನಿದೆ ನೋಡೋಣ.
ಬನ್ನಿ, ಒಂದು ನೀವು ನಿಮ್ಮ ವ್ಯಕ್ತಿತ್ವ, ಎರಡು ವ್ಯವಹಾರ, ಮೂರು ಪರಾಕ್ರಮ, ನಾಲ್ಕು ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ, ಐದು ವಿದ್ಯೆ, ಆರು ಕಷ್ಟಗಳು, ಏಳು ದಾಂಪತ್ಯ, ಎಂಟು ಶತ್ರು, ಒಂಬತ್ತು ಭಾಗ್ಯ, ಹತ್ತು ಕೆಲಸ, ಹನ್ನೊಂದು ಲಾಭ, ಹನ್ನೆರಡು ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, ಜೀರೋ ಟು ಸಿಕ್ಸ್ ಆಗಲಿ ಅಥವಾ twenty four to twenty nine ಆಗಲಿ ಇದ್ದರೆ ಲಾಭ ಸಿಗಲ್ಲ. ಆರಿಂದ ಇಪ್ಪತ್ನಾಲ್ಕೇ ಇರಬೇಕು. ಜೀರೋ ಟು ಸಿಕ್ಸ್ ಅಂದರೆ ಜೀರೋ ಟು ಟೆನ್ ಇಯರ್ಸ್ ಅಂತ ಅರ್ಥ. Twenty four to twenty nine ಅಂದರೆ ಅರವತ್ತೈದರಿಂದ ನೂರು ವರ್ಷ ಅಂತ ಅರ್ಥ. ಆರಿಂದ ಇಪ್ಪತ್ನಾಲ್ಕು ಅಂದರೆ ಹದಿನೈದರಿಂದ ಅರವತ್ತು ವರ್ಷ ಅಂತ ಅರ್ಥ. ನೋಡಿ, ಇದನ್ನು ಬಾಲ್ಯಾವಸ್ಥೆ ಅಂತ ಕರೆದ್ರೆ ಇದನ್ನು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ಯಾವುದೇ ಗ್ರಹ ಇರಲಿ ಯೌವನಾವಸ್ಥೆಯಲ್ಲಿದ್ದರೆ ಒಳ್ಳೆಯ ಫಲ ಕೊಡುತ್ತೆ, ಒಳ್ಳೆಯದಾಗಲಿ ಕೆಟ್ಟದ್ದಾಗಲಿ. ಆದರೆ ಉಚ್ಚ ನೀಚ ರಾಹು ಮತ್ತು ಕೇತು ಇವುಗಳಿಗೆ ಡಿಗ್ರಿ ಅನ್ವಯಿಸುವುದಿಲ್ಲ. ಹೌದು ನೋಡಿ, ಒಂದು ನಾಲ್ಕು ಏಳು ಹತ್ತು ಕೇಂದ್ರ ಆದರೆ ಎರಡು ಧನೇಶ, ಹನ್ನೊಂದು ಲಾಭೇಶ. ಅದೇ ರೀತಿ ಒಂದು ಐದು ಒಂಬತ್ತು ತ್ರಿಕೋನ ಆದರೆ ಅದೇ ರೀತಿ ಆರು ಎಂಟು ಹನ್ನೆರಡು ಭಾರಿ ಕೆಟ್ಟ ಸ್ಥಾನಗಳು, ಮೂರು ಫಿಫ್ಟಿ ಫಿಫ್ಟಿ. ಒಳ್ಳೆಯದು ಮಾಡ್ಬೋದು, ಕೆಟ್ಟದ್ದು ಮಾಡ್ಬೋದು. ಹೌದು, ನಿಮ್ಗೆ ಒಳ್ಳೆಯದು ಆಗ್ಬೋದು, ಕೆಟ್ಟದ್ದು ಆಗ್ಬೋದು. ಮೂರನೇ ಭಾವ ಮೀನ ಲಗ್ನದ ಯೋಗಕಾರಕ ಗ್ರಹಗಳು. ಒಂದನೇದೇ ಗುರು, ಎರಡನೇದು ಬಂದು ಬುಧ, ಮೂರನೇದು ಬಂದು ಕುಜ, ನಾಲ್ಕನೇದು ಬಂದು ಚಂದ್ರ, ತಾತ್ಕಾಲಿಕ ಮಿತ್ರ ಸೂರ್ಯ. ರಾಹು ಮತ್ತು ಕೇತು ಅತಿ ದೊಡ್ಡ ವಿರೋಧಿಗಳಾದರೆ ಅತಿ ದೊಡ್ಡ ವಿರೋಧಿ ಶನಿ ಹಾಗೂ ಶುಕ್ರ. ಒಬ್ಬನು ಹನ್ನೆರಡನೇ ಮನೆ ಸ್ವಾಮಿ, ಇನ್ನೊಬ್ಬನು ಎಂಟನೇ ಭಾವದ ಸ್ವಾಮಿ. ಬಹಳ ಡೇಂಜರಸ್ ಮೀನ ಲಗ್ನಕ್ಕೆ. ಅದೇ ರೀತಿ ಬನ್ನಿ ಗ್ರಹಗಳ ಸ್ಥಿತಿಯನ್ನು ನೋಡೋಣ.
ನೋಡಿ, ನೀಚ ರಾಹು, ನೀಚ ಕೇತು ಬಿಟ್ಟರೆ ಬೇರೆ ಯಾವುದೇ ವಕ್ರಗತಿ ಆಗಲಿ, ಉಚ್ಚ ಆಗಲಿ, ಅಸ್ತಂಗತ ಆಗಲಿ, ಯಾವ ಗ್ರಹವೂ ಇಲ್ಲ. ನಿಮ್ಮ ಜಾತಕದಲ್ಲಿ ರಾಹು ಕೇತು ಮೊದಲೇ ವಿರೋಧಿಗಳು, ಅದ್ರ ಮೇಲೆ ಮತ್ತೆ ನೀಚ ಗ್ರಹಗಳು. ನೋಡಿ, ಲಗ್ನದಲ್ಲಿ ಸೂರ್ಯ, ನೋ ಪ್ರಾಬ್ಲಮ್. ವಿಪರೀತ ಸಿಟ್ಟಿನವ್ರು ಇರ್ತೀರಿ, ವಿಪರೀತ ಕೋಪಿಷ್ಠರು ಇರ್ತೀರಿ, ಬೇಗ ಸಿಟ್ಟು ಬರುತ್ತೆ ಸಿಕ್ಕಾಪಟ್ಟೆ. ನೀವು ನೋಡಿ, ಜಾತಕ ಕೆಟ್ಟಿದೆ ರಾಜ ಸುಬ್ರಹ್ಮಣ್ಯ ಅವರು, ಬಹಳ ಕೆಟ್ಟಿದೆ. ಒಂದನೇ ಭಾವದ ಫಲವನ್ನು ಅನುಭವಿಸ್ತೀರಿ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಒಳ್ಳೆ ವ್ಯಕ್ತಿತ್ವವನ್ನು ಹೊಂದಿರ್ತೀರಿ, ಒಳ್ಳೆ ಗುಣಗಳನ್ನು ಹೊಂದಿರ್ತೀರಿ, ಒಳ್ಳೆ ವಿಚಾರಗಳನ್ನು ಹೊಂದಿರ್ತೀರಿ, ಒಳ್ಳೆ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತೀರಿ, ಮೆಂಟಲಿ ಕೆಪಬಲ್ ಇರ್ತೀರಿ, ಫಿಸಿಕಲಿ ಸ್ಟ್ರಾಂಗ್ ಇರ್ತೀರಿ, ಆಶೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೋತೀರಿ, ಒಳ್ಳೆ ಇಮೇಜನ್ನು ಬೆಳೆಸ್ಕೋತೀರಿ, ಬುದ್ಧಿವಂತಿಕೆ ನಡೆಯನ್ನು ನಡೀತೀರಿ, ಗ್ರಾಸ್ಪಿಂಗ್ ಪವರ್ ಭಾಳ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟನ್ನು ಹೊಂದಿರ್ತೀರಿ. ಮೋಸ್ಟ್ ಪ್ರಾಬ್ಲಿ ನೀವು ಸರ್ಕಾರಿ ನೌಕರಿ ಮಾಡ್ತಿರ್ಬೋದು, ಇಲ್ಲ ಸರ್ಕಾರಿ ಕಾಂಟ್ರಾಕ್ಟರ್ ಆಗಿರ್ಬೋದು, ಇಲ್ಲ ಸರ್ಕಾರದಲ್ಲಿ ಯಾವುದೇ ಒಂದು ಹುದ್ದೆಯನ್ನು ಅನುಭವಿಸ್ತಿರ್ಬೋದು ಅಂತ ನನ್ನ ಅನಿಸಿಕೆ. ಅನಿಸಿಕೆ ಏನು ಕನ್ಫರ್ಮೇಷನ್. ಹೌದು, ಲಗ್ನದಲ್ಲಿ ಮೀನ ಲಗ್ನದಲ್ಲಿ ಸೂರ್ಯ ಲಗ್ನದಲ್ಲಿ ಬಂದರೆ ಹೆಚ್ಚಾಗಿ ಸರ್ಕಾರಕ್ಕೆ ಸಂಬಂಧಿಸಿದ ಒಂದು ಸಂಸ್ಥೆಯಲ್ಲಿ ವರ್ಕ್ ಮಾಡ್ತಿರ್ತೀರಿ ಅಂತ ಅರ್ಥ. ಅದೇ ರೀತಿ ನೋಡಿ, ಎರಡು ಮೂ ನೋಡಿ ಎರಡು ಮತ್ತು ಒಂಬತ್ತನೇ ಭಾವದ ಸ್ವಾಮಿ ಕುಜ ಎಲ್ಲಿದ್ದಾನೆ? ಮೂರನೇ ಭಾವದಲ್ಲಿ ಬಂದಿದ್ದಾನೆ. ಇಲ್ಲಿ ಮೂರನೇ ಭಾವದ ಫಲವನ್ನು ನಿಮಗೆ ಬಹಳ ಚೆನ್ನಾಗಿ ಕೊಡ್ತಾನೆ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಅಕ್ಕ ತಂಗಿಯರ ಜೊತೆಗೆ ಹೊಂದಾಣಿಕೆ ಇರುತ್ತೆ, ಬಹಳ ಪರಾಕ್ರಮಿಯಾಗಿರ್ತೀರಿ, ಆಟಗಳಲ್ಲಿ ರುಚಿ ತೋರಿಸ್ತೀರಿ, ಬಾಡಿಯಲ್ಲಿ ಸ್ಟ್ರೆಂತ್ ಸ್ಟ್ರೆಂತ್ ಇರುತ್ತೆ, ಕೆಲಸದ ಕೆಪಾಸಿಟಿ ಚೆನ್ನಾಗಿರುತ್ತೆ, ಹಾರ್ಡ್ ವರ್ಕರ್ ಆಗಿರ್ತೀರಿ. ಕಾಂಪಿಟೇಷನ್ ಎಕ್ಸಾಮ್ ಅಂತ ಬಂದರೆ ಸೋಲನ್ನು ಒಪ್ಪೋದಿಲ್ಲ. ಬರವಣಿಗೆ ಹಾಗೂ ಸಾಹಿತ್ಯದಲ್ಲಿ ಬಹಳ ಆಸಕ್ತಿಯನ್ನು ತೋರಿಸ್ತೀರಿ, ಒಳ್ಳೆ ಮಾತಿನಲ್ಲಿ ಚತುರರಿರ್ತೀರಿ, ಒಳ್ಳೆ ಟ್ಯಾಲೆಂಟ್ ಇರುತ್ತೆ, ಪ್ರಯತ್ನಶೀಲರಾಗಿರ್ತೀರಿ. ಅದು ಅಲ್ಲದೆ ಕೋರ್ಟು ಕಚೇರಿಯಲ್ಲಿ ಗೆಲುವು ಸಾಧಿಸುವುದಲ್ಲದೆ ತಿರುಗಾಟದಲ್ಲಿ ಲಾಭವನ್ನು ಅನುಭವಿಸ್ತೀರಿ. ಇದು ಮೂರನೇ ಭಾವದ ಫಲ ಅನುಭವಿಸ್ತೀರಿ. ಆದರೆ ಎರಡನೇ ಭಾವದ ಫಲ ವ್ಯವಹಾರಗಳು ಬಹಳ ಲೇಟಾಗಿ ನಡೀತವೆ, ಬಿಹೇವಿಯರ್ಲಿ ವ್ಯತ್ಯಾಸ ಕಾಣುತ್ತೆ, ಹ್ಯಾಬಿಟ್ಸ್ ಕಲ್ತಿರ್ತೀರಿ, ನಡವಳಿಕೆಯಲ್ಲಿ ವ್ಯತ್ಯಾಸ ಬರುತ್ತೆ, ದುಡ್ಡಿನ ಒಳಹರಿವು ಹೊರಹರಿವು ಅಷ್ಟು ಹೇಳ್ಕೊಳ್ಳೋಷ್ಟು ಚೆನ್ನಾಗಿರೋದಿಲ್ಲ, ಸಂಬಂಧಿಗಳು ಸಹಾಯ ಮಾಡೋದಿಲ್ಲ, ಹೊಂದಾಣಿಕೆ ಬದುಕು ಬಹಳ ಕಷ್ಟ ಆಗುತ್ತೆ, ಹಣವನ್ನು ಸೇವ್ ಮಾಡೋದಿಲ್ಲ, ವೀ ಊಟದ ವಿಚಾರದಲ್ಲಿ ತಗಾದೆ ತೆಗಿತೀರಿ, ಪರಿವಾರದ ಸ್ಥಿತಿ ಅಷ್ಟು ಹೇಳ್ಕೊಳ್ಳೋಷ್ಟು ಚೆನ್ನಾಗಿರೋದಿಲ್ಲ. ಇನಿಷಿಯಲಿ ಬಹಳ ಚೆನ್ನಾಗಿ ಸ್ಟಡೀಸ್ ಮಾಡೋದಿಲ್ಲ, ಮಾತಿನಲ್ಲಿ ವಚನತ್ವ ಇರೋದಿಲ್ಲ, ಮಾತಿನ ದಾಟಿ ಸರಿ ಇರೋದಿಲ್ಲ, ಸಂಸ್ಕಾರ ಹಾಗೂ ನೆಮ್ಮದಿಯ ಬದುಕನ್ನು ನೀವು ಬದುಕೋದಿಲ್ಲ ಅಷ್ಟು ಹೇಳ್ಕೊಳ್ಳೋಷ್ಟು ಅಂತ. ಅದು ಏನೇ ಬಂದರೂ ಲೇಟಾಗಿ ಬರುತ್ತೆ, ಡಿಲೇ. ಹೌದು, ಗುರುವಿನ ಆಶೀರ್ವಾದ ಅಷ್ಟು ಹೇಳ್ಕೊಂಡು ಸಿಗುವುದಿಲ್ಲ, ಧರ್ಮವನ್ನು ನಂಬೋದಿಲ್ಲ, ಭಾಗ್ಯವಂತರಾಗಿರುವುದಿಲ್ಲ, ಪ್ರಾಪ್ತಿ ಪಡ್ಕೊಳ್ಳೋದಿಲ್ಲ, ತಂದೆಯ ವ್ಯವಹಾರ ಅಷ್ಟು ಹೇಳ್ಕೊಳ್ಳೋಷ್ಟು ಸರಿ ಇರೋದಿಲ್ಲ, ಸಾಧನೆಗೆ ದಾರಿ ಮಾಡ್ಕೊಳ್ಳೋದಿಲ್ಲ, ಸುಖಮಯ ಜೀವನ ಸಾಗಿಸೋದಿಲ್ಲ, ಗೆಲುವು ಸದಾ ನಿಮ್ದಾಗಿರೋದಿಲ್ಲ, ಸಂಬಂಧಿಗಳಿಗೆ ಸಹಾಯ ಮಾಡೋದಿಲ್ಲ, ದೇವರ ಆಶೀರ್ವಾದ ಇರೋದಿಲ್ಲ, ಬಹಳ ಅನ್ಲಕ್ಕಿ ಆಗಿರ್ತೀರಿ, ಪುಣ್ಯದ ಕೆಲಸ ಮಾಡೋದಿಲ್ಲ, ಮನೆಯಲ್ಲಿ ನೆಮ್ಮದಿ ಸಿಗುವುದಿಲ್ಲ. ಇದು ಒಂಬತ್ತನೇ ಭಾವದ ಫಲ. ನೋಡಿ, ಮೂರನೇ ಭಾವದ ಫಲ ಸಿಕ್ತು ನಿಮಗೆ, ಆದರೆ ಎರಡು ಮತ್ತು ಒಂಬತ್ತನೇ ಭಾವದ ಫಲ ಸಿಗಲಿಲ್ಲ. ಕಾರಣ, ಕುಜ ಕೇತುವಿತಿಯಾಗಿದ್ದಾನೆ. This is called Angarika ದೋಷ. ಬಹಳ ಕೆಟ್ಟದ್ರಿ ಇದು ದೋಷ. ನಿಜವಾಗ್ಲೂ ಹೇಳ್ತೀನಿ, ಇಷ್ಟು ಕೆಟ್ಟ ದೋಷ ಅಂದ್ರೆ ಬಹಳ ಕೆಟ್ಟ ದೋಷ. ನಿಮ್ಮ ಜೀವನದಲ್ಲಿ ಕೆಟ್ಟ ಘಟನೆಗಳು ನಡೀತವೆ. ಈ ಆಕ್ಸಿಡೆಂಟ್ನಲ್ಲಿ ಜೀವಕ್ಕೆ ಅಪಾಯ ಆಗ್ಬೋದು, ರೋಗದಿಂದ ಜೀವಕ್ಕೆ ಅಪಾಯ ಆಗ್ಬೋದು, ಜಗಳ ಹೊಡೆದಾಟದಿಂದ ಜೀವಕ್ಕೆ ಅಪಾಯ ಆಗ್ಬೋದು, ಬಹಳ ಕೆಟ್ಟ ಸಮಯವನ್ನು ನೋಡ್ಬೋದು, ಅತ್ತೆ ಮನೆಯ ಜೊತೆಗೆ ಜಗಳ ಮಾಡ್ಬೋದು, ಕಷ್ಟಗಳನ್ನು ವಿಪರೀತ ನೋಡ್ಬೋದು, ಸಾಲವನ್ನು ಮಾಡ್ಕೋತೀರಿ, ಜಗಳ ಜಾಪತ್ರೆಯಿಂದ ಜೀವನ ಕೂಡಿರುತ್ತೆ, ವಿರೋಧಿಗಳು ಹುಟ್ಕೋತಾರೆ, ಆರೋಗ್ಯದ ಸಮಸ್ಯೆ ಬರುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಇಲ್ದಂಗಾಗುತ್ತೆ, ವಿವಾದಗಳಿಗೆ ಗುರಿ ಆಗ್ತೀರಿ, ಅಪವಾದವನ್ನು ಹೊತ್ಕೋತೀರಿ, ಕೋರ್ಟು ಕಚೇರಿ ಅಡ್ಡಾಡ್ತೀರಿ, ಎಲುಬು ಕೀಳುಗಳ ತೊಂದರೆ ಅನುಭವಿಸ್ತೀರಿ, ತಂದೆಯ ವ್ಯವಹಾರದಲ್ಲಿ ಏರಾಪೇರಿ ಆಗುತ್ತೆ. ಇದು ಅಂಗಾರಿಕ ದೋಷ. ಇಷ್ಟರಲ್ಲಿ ಯಾವುದಾದ್ರೂ ಒಂದು ಬಹಳ ಸಫರ್ ಮಾಡ್ತೀರಿ, ಎಲ್ಲ ಅಲ್ಲ ಎಲ್ಲ ಅಲ್ಲ, ಇಷ್ಟರಲ್ಲಿ ಒಂದು ಯಾವುದಾದ್ರೂ ಬಹಳ ಸಫರ್ ಮಾಡ್ತೀರಿ. ದಯವಿಟ್ಟು ಈ ಅಂಗಾರಿಕ ದೋಷವನ್ನು ನಿವಾರಣೆ ಮಾಡ್ಕೊಳ್ಳಿ ದಯವಿಟ್ಟು. ಹಾ, ಎಲ್ಲಕ್ಕಿಂತ ಬೇಜಾರದ ಸಂಗತಿ ಏನಪ್ಪ ನಿಮ್ಮ ಜಾತಕದಲ್ಲಿ ಅಂದರೆ, ಶನಿ ಯಾರಿವನು? ಹನ್ನೆರಡನೇ ಭಾವದ ಸ್ವಾಮಿ. ಬುಧ ಯಾರು? ನಾಲ್ಕನೇ ಭಾವದ ಸ್ವಾಮಿ. ಬುಧ ಬಂದು ಎಲ್ಲಿ ಕೂತ? ಹನ್ನೆರಡನೇ ಮನೆಯಲ್ಲಿ ಕೂತ. ಹನ್ನೆರಡನೇ ಮನೆ ಸ್ವಾಮಿಯಲ್ಲಿ ಬಂದು ಕೂತ, ನಾಲ್ಕನೇ ಮನೆಯಲ್ಲಿ ಕೂತ. This is called ಕೆಟ್ಟ ಪರಿವರ್ತನಾ ಯೋಗ. ಬಹಳ ಕೆಟ್ಟ ದೋಷ ಇದು. ಈ ದೋಷ ಯಾರಿಗಿದೆ ಗೊತ್ತಾ?
ದರ್ಶನ್ ಅವ್ರಿಗಿದೆ. So most dangerous. ತಾಯಿ ಜೊತೆಗೆ ಒಳ್ಳೆಯ ಸಂಬಂಧ ಉಳಿಯೋದಿಲ್ಲ, ಯಾವುದೇ ವ್ಯವಹಾರ ಮಾಡಿದರೂ ಸಕ್ಸಸ್ ಆಗೋದಿಲ್ಲ, ನೆಮ್ಮದಿಯ ಬದುಕು ಬಹಳ ಕಷ್ಟ ಆಗುತ್ತೆ, ಸುಖಮಯ ಜೀವನ ಬಹಳ ಕಷ್ಟ ಆಗುತ್ತೆ, ಪ್ರಾಪರ್ಟಿ ವಿಚಾರದಲ್ಲಿ ಗದ್ದಲ ಆಗುತ್ತೆ, ಹೈಯರ್ ಎಜುಕೇಶನ್ ಇರೋದಿಲ್ಲ, ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಸ್ ಬರುತ್ತೆ, ಮನೆಯ ಸ್ಥಿತಿ ಬಹಳ ಕೆಡುತ್ತೆ, ಮನೆ ಮನೆಗೆ ಬಂದವ್ರನ್ನ ಪ್ರೇಮದಿಂದ ನೋಡ್ಕೊಳಕ್ಕಾಗೋದಿಲ್ಲ, ಸಮಾಜದಲ್ಲಿ ಕೆಟ್ಟ ಹೆಸರು ತಗೋತೀರಿ, ಅದರಲ್ಲಿ ಆಭರಣ, ವೆಹಿಕಲ್ಲು ಇತ್ಯಾದಿಗಳು ಎಲ್ಲವೂ ಪ್ಲೆಜ್ಜಲ್ಲಿ ಇರ್ತವೆ, ಮನೆ, ತೋಟ, ಹೊಲ ಇವೆಲ್ಲವೂ ಪ್ಲೆಜ್ಜಲ್ಲೇ ಇರ್ತವೆ. ಇದು ಕೆಟ್ಟ ಪರಿವರ್ತನಾ ದೋಷದ ವಿಪರೀತ ತಂದೆ ವ್ಯವಹಾರದಲ್ಲಿ ಏರಾಪೇರಿಯಾಗುತ್ತೆ, ಎಲುಬು ಕೀಲುಗಳ ತೊಂದರೆ ಬರುತ್ತೆ, ಕೋರ್ಟು ಕಚೇರಿ ಅಡ್ಡಾಡುವ ಪರಿಸ್ಥಿತಿ ಬರುತ್ತೆ, ಅಪವಾದಗಳನ್ನು ಹೊತ್ಕೋತೀರಿ, ವಿವಾದಗಳಿಗೆ ಗುರಿಯಾಗ್ತೀರಿ, ಮನೆಯಲ್ಲಿ ಹೊಂದಾಣಿಕೆ ಇಲ್ದಂಗಾಗುತ್ತೆ, ಆರೋಗ್ಯದ ಸಮಸ್ಯೆ ಕಾಡುತ್ತೆ, ವಿರೋಧಿಗಳು ಹುಟ್ಕೋತಾರೆ, ಜಗಳ ಜಾಪತ್ರೆಯಿಂದ ಜೀವನ ಕೂಡಿರುತ್ತೆ, ಸಾಲವನ್ನು ಮಾಡ್ಕೋತೀರಿ, ಕಷ್ಟಗಳಿಂದ ಜೀವನ ನಡೆಸ್ತೀರಿ. ಕೆಟ್ಟ ಪರಿವರ್ತನಾ ಯೋಗದ ಫಲಗಳಿವು. ಹೌದು, ಇದಕ್ಕೆ ಆಕಳ ದಾನ ಮಾಡಬೇಕು, ಎಲ್ಲ ಶಾಂತಿ ಮಾಡ್ಕೋಬೇಕು. ಅಂದಾಗಲೇ ಒಂದು ಏನಾಗುತ್ತೆ ನೋಡಿ. ಚಂದ್ರ, ದಯವಿಟ್ಟು ಏಳು ಕ್ಯಾರೆಟ್ ಮುತ್ತನ್ನು ಹಾಕ್ಕೊಳ್ಳಿ, ಇವನಿಂದನೇ ಬದುಕು ನಿಮಗೆ. ಹೌದು, ಇಲ್ಲ ಅಂದರೆ ಚಂದ್ರ ಚೆನ್ನಾಗಿದ್ದಾನೆ ಅಂತ ನೀವು ಜೀವನ. ನೋಡಿ, ಚಂದ್ರ ಐದನೇ ಮನೆಯಲ್ಲಿದ್ದಾನೆ, ಶ್ರೇಷ್ಠ ಮಹಾಲಕ್ಷ್ಮಿ ಯೋಗವನ್ನು ಜನರೇಟ್ ಮಾಡಿದ್ದಾನೆ. ಒಳ್ಳೆ ಎಜುಕೇಶನ್ ಸಿಕ್ಕಿರುತ್ತೆ, ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ, ಒಳ್ಳೆ ಸೆಕ್ಷುವಲ್ ಲೈಫ್ ಎಂಜಾಯ್ ಮಾಡ್ತೀರಿ. ಮಕ್ಕಳ ಹುಟ್ಟುವಂಥ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ ಮಕ್ಕಳು ಹುಟ್ಟುತ್ತಾರೆ. ಒಳ್ಳೆ ಟ್ಯಾಲೆಂಟ್ ಬೆಳೆಯುತ್ತೆ, ಒಳ್ಳೆ ಪಾಪ್ಯುಲಾರಿಟಿ ಸಿಕ್ಕಿರುತ್ತೆ. ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಹೆಂಡತಿ ಮಕ್ಕಳು, ಅಜ್ಜ ಅಮ್ಮ ಎಲ್ಲ, ಅಂಟಿ ಅಂಕಲ್ ಎಲ್ಲರ ನಿಷ್ಕಳಂಕ ನಿರ್ಮಲವಾದ ಪ್ರೀತಿಯನ್ನು ಅನುಭವಿಸ್ತೀರಿ. ಏನೇ ಕಷ್ಟ ಬಂದರೂ ಎದುರಿಸ್ತೀರಿ, ಸುಖಶಾಂತಿಯಿಂದ ಬದುಕ್ತೀರಿ, ಕಷ್ಟವನ್ನು ಹೊಡೆದೋಡಿಸ್ತೀರಿ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಒಳ್ಳೆ ಗುಣಗಳನ್ನು ಬೆಳೆಸ್ಕೋತೀರಿ, ಒಳ್ಳೆ ಪಾಪ್ಯುಲಾರಿಟಿ ಇರುತ್ತೆ, ಒಳ್ಳೆ ಪಬ್ಲಿಕ್ ಇಮೇಜನ್ನು ಬೆಳೆಸ್ಕೋತೀರಿ. ಇದು ಶ್ರೇಷ್ಠ ಮಹಾಲಕ್ಷ್ಮಿ ಐದನೇ ಭಾವದ ಫಲ. ಯಾರ ಜಾತಕದಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಆಗುತ್ತೋ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ, ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಕೀರ್ತಿ, ಸಂಪತ್ತು, ಐಶ್ವರ್ಯ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಬಹಳ ಸುಖಮಯ ಜೀವನವನ್ನು ಸಾಗಿಸ್ತಾರೆ.
ಯೋಗ ಚಂದ್ರಿಕೆ ಅನ್ನೋ ಗ್ರಂಥದಲ್ಲಿ ಇದನ್ನು ಸಂಪೂರ್ಣವಾಗಿ ವಿವರಣೆ ಕೊಟ್ಟಿದ್ದಾರೆ. ತಾವು ನೋಡಬಹುದು. ಹಾ, ತಾವು ನೋಡಬಹುದು. ಬನ್ನಿ, ಒಂಬತ್ತನೇ ಭಾವದ ಫಲ ನೋಡಿ. ನೀಚ ರಾಹು. ನಿಜವಾಗ್ಲೂ ನಿಮ್ಗೆ ಯಾರ್ದು ಹಿರಿಯರ್ದು ಆಶೀರ್ವಾದ ಇದೆಯೋ ನಂಗೆ ಗೊತ್ತಿಲ್ಲ. ಹೌದು, ಬಟ್ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಹುಟ್ಟಿದ್ದೀರಾ. ನಿಜವಾಗ್ಲೂ ಹೇಳ್ತೀನಿ, ಎಬೋವ್ ಫಿಫ್ಟಿ ಏಜ್ ಆಗಿದೆ ನಿಮಗೆ. ಅಲ್ಪ ಆಯು ಇದು, ಅಲ್ಪ ಆಯು. ಒಂಬತ್ತನೇ ಮನೆಯಲ್ಲಿ ನೀಚ ರಾಹು ಇದ್ರೆ ಅಲ್ಪ ಆಯು ಅಂತಾರೆ. ಅಲ್ಪ ಆಯು ಅಂತ ಹೆಂಗೆ ಕೌಂಟ್ ಮಾಡ್ತಿದ್ರು? ಯಾವಾಗ? ಬೃಹತ್ ಪರಾಶೀರ ಹೋರಾದಲ್ಲಿ ಏನು ಕೌಂಟ್ ಮಾಡ್ತಿದ್ರು? ಗರ್ಗ ಸಂಹಿತೆಯಲ್ಲಿ, ಸಂಹಿತ ಗ್ರಂಥದಲ್ಲಿ ಹೆಂಗೆ ಕೌಂಟ್ ಮಾಡ್ತಿದ್ರು? ಜೈಮಿನಿ ಸೂತ್ರದಲ್ಲಿ ಹೆಂಗೆ ಕೌಂಟ್ ಮಾಡ್ತಿದ್ರು? ಬೃಹತ್ ಜಾತಕದಲ್ಲಿ ಹೆಂಗೆ ಕೌಂಟ್ ಮಾಡ್ತಿದ್ರು? ನೂ ಹಂಡ್ರೆಡ್ ಏಜಿಗೆ ಮಾಡ್ತಿದ್ರು. ನೂರು ವಯಸ್ಸಿಗೆ ಅಲ್ಪ ಆಯು ಐವತ್ತು. ಹ್ಞೂ ಸೊ ದಯವಿಟ್ಟು ನಾಗ ಪ್ರತಿಷ್ಠಾಪನೆ ನೀವು ಮಾಡಿಕೊಳ್ಳೇಬೇಕು. ಹಾಂ, ನೋಡಿ ಇಲ್ಲಿ ಹೆಂಗಾಗಿದೆ ಅಂದರೆ, ಇವನು ನಾಲ್ಕನೇ ಭಾವದ ಸ್ವಾಮಿ ಪ್ಲಸ್ ಏಳನೇ ಭಾವದ ಸ್ವಾಮಿ, ಇವನು ಒಂದನೇ ಭಾವದ ಸ್ವಾಮಿ ಪ್ಲಸ್ ಹತ್ತನೇ ಭಾವದ ಸ್ವಾಮಿ, ಇವನು ಮೂರನೇ ಭಾವದ ಸ್ವಾಮಿ ಪ್ಲಸ್ ಎಂಟನೇ ಭಾವದ ಸ್ವಾಮಿ. ಈಗ ಆಲ್ರೆಡಿ ನಾನು ನಿಮಗೆ ನಾಲ್ಕನೇ ಭಾವದ ಫಲವನ್ನು ಹೇಳಿಬಿಟ್ಟಿದ್ದೇನೆ, ಒಂದನೇ ಭಾವದ ಫಲವನ್ನು ಹೇಳಿದ್ದೇನೆ, ಮೂರನೇ ಭಾವದ ಫಲವನ್ನು ಹೇಳಿದ್ದೇನೆ, ಎಂಟನೇ ಭಾವದ ಫಲವನ್ನು ಹೇಳಿದ್ದೇನೆ. ಏಳು ಮತ್ತು ಹತ್ತನ್ನು ಹೇಳಬೇಕು. ದಾಂಪತ್ಯ ಅಷ್ಟು ಹೇಳ್ಕೊಳ್ಳೋಷ್ಟು ಇರೋದಿಲ್ಲ ಸರ್. ಹೆಂಡತಿಯ ಗುಣಗಳು ಗಂಡನ ಗುಣಗಳು ಹೊಂದಾಣಿಕೆ ಆಗುವುದಿಲ್ಲ. ದಾಂಪತ್ಯದ ಆಯುಷ್ಯು ಬಹಳ ದಿನ ಇರೋದಿಲ್ಲ. ದಿನನಿತ್ಯ ಬರುವ ದುಡ್ಡು ಸರಿಯಾಗಿ ಬರೋದಿಲ್ಲ. ಪಾರ್ಟ್ನರ್ಶಿಪ್ ವ್ಯವಹಾರ ನಡೆಯೋದಿಲ್ಲ. ದಿನನಿತ್ಯ ನೋಡ್ಕೊ, ಒಂದಿನ ಕಷ್ಟ ಒಂದಿನ ಸುಖ, ಹಿಂಗೆ ಹೋಗುತ್ತೆ ಜೀವನ. ಸ್ವಂತ ಬಿಸ್ನೆಸ್ ಮಾಡಿದ್ರೆ ನೂರಕ್ಕೆ ನೂರು ಲಾಭ ಆಗೋದಿಲ್ಲ. ಪ್ರೊಫೆಷ್ನಲಿ ಹೆಸರು ಮಾಡೋದಿಲ್ಲ. ನೀವು ಮಾಡುವ ಕೆಲಸದಲ್ಲಿ ನಿಮಗೆ ಇಷ್ಟ ಇರೋದಿಲ್ಲ, ಕೆಲಸದ ವಿಧಾನ ಇಷ್ಟ ಇರೋದಿಲ್ಲ, ಕೆಲಸದಲ್ಲಿ ಗಳಿಕೆ ಕಾಣೋದಿಲ್ಲ, ಕೆಲಸದಲ್ಲಿ ಗೆಲುವು ಕಾಣೋದಿಲ್ಲ. ತಂದೆಯ ಜೊತೆಗೆ ಸಂಬಂಧ ಕೆಡಿಸ್ಕೊಳ್ತೀರಿ. ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ ಇವೆಲ್ಲವೂ ತೊಂದರೆ ಆಗುತ್ತೆ. ಇದು ಹತ್ತನೇ ಭಾವದ ಫಲ. ಬಹಳ ಬೇಜಾರದ ಸಂಗತಿ ಏನಂದ್ರೆ ಇದೆ, ಬುಧ ಮತ್ತು ಶನಿ ತಮ್ಮ ಜಾಗವನ್ನ ಹನ್ನೆರಡನೇ ಮನೆಯಲ್ಲಿ ಎಸ್ ಎಕ್ಸ್ಚೇಂಜ್ ಮಾಡಿದ್ದು. ಭಾಳ ಭಾಳ ಬೇಜಾರ ಸಂಗತಿ. ನೋಡಿ, ಈ ಮೂರೂ ಗ್ರಹಗಳ ಶಾಂತಿ ಆಗಬೇಕು, ಈ ಎರಡು ಗ್ರಹಗಳ ಶಾಂತಿ ಆಗಬೇಕು, ಇವಂದು ಶಾಂತಿ ಆಗಬೇಕು, ಇವಂದು ಶಾಂತಿ ಆಗಬೇಕು. ಅಂದರೆ ಏನು ಅರ್ಥ ಇದು ಅಂದರೆ, ಸೂರ್ಯ ಹಾಗೂ ಚಂದ್ರ ಇವ್ರನ್ನ ಬಿಟ್ಟು ಉಳಿದ ಏಳು ಗ್ರಹಗಳ ಶಾಂತಿ ಆಗಬೇಕು, ಪ್ಲಸ್ ಆಕಳ ದಾನ ಆಗಬೇಕು, ಪ್ಲಸ್ ಗೋಮುಖ ಪೂಜೆ ಆಗಬೇಕು, ಗೋಮುಖ ಪ್ರಸವ ಪೂಜೆ ಆಗಬೇಕು. ಗೋಮುಖ ಪ್ರಸವ ಪೂಜೆ ಸೂರ್ಯ ಚಂದ್ರರ ಬಿಟ್ಟು ಇನ್ನು ಉಳಿದ ಏಳು ಗ್ರಹಗಳ ಶಾಂತಿ ಮತ್ತು ಆಕಳ ದಾನ ಆದರೆ ಸ್ವಲ್ಪ ಜೀವನದಲ್ಲಿ ಚೇತರಿಕೆ ಕಾಣಬಹುದು ಅಂತ ಆಶೆ. ಬನ್ನಿ, ಹಾಗಾದರೆ ನೋಡಿ, ಒಂದನೇ ಭಾವದ ಸ್ವಾಮಿ ಗುರು ನೀಚನಾಗಿದ್ದಾನೆ. ಐದನೇ ಭಾವದ ಸ್ವಾಮಿ ಲಗ್ನದಲ್ಲಿ ರಾಹು ಪೀಡಿತನಾಗಿದ್ದಾನೆ. ಏಳನೇ ಭಾವದ ಸ್ವಾಮಿ ಬುಧ ಮೂರಲ್ಲಿದ್ದಾನೆ. ಒಂಬತ್ತನೇ ಭಾವದ ಸ್ವಾಮಿ ಕುಜ ಆರಲ್ಲಿದ್ದಾನೆ. ನನಗೆ ಗೊತ್ತಿಲ್ಲ ಸರ್ ನಿಮ್ಮ ದಾಂಪತ್ಯದ ಬಗ್ಗೆ, ದಯವಿಟ್ಟು ನೀವು ಫೋನ್ ಮಾಡಿ ಹೇಳಿ. ದಾಂಪತ್ಯ ಆಗಿದೆಯೋ ಇಲ್ಲ ಅನ್ನೋದೇ ಡೌಟ್ ನನಗೆ. ಹೌದು, ದಾಂಪತ್ಯ ಇದೆಯೋ ಇಲ್ಲ ಅನ್ನೋದೇ ಡೌಟು, ಯಾಕಂದರೆ ಜಾತಕ ಹಂಗೆ ಹೇಳ್ತಾ ಇದೆ. ಬನ್ನಿ, ಹತ್ತನೇ ಭಾವದ ಸ್ವಾಮಿ ನೋಡ್ಬೇಕು ನಾನು. ಯಾರು ಹತ್ತನೇ ಭಾವದ ಸ್ವಾಮಿ? ಕುಜ. ಲಗ್ನದ ಎರಡನೇ ಭಾವದಲ್ಲಿದ್ದಾನೆ. ಇನ್ಕಮ್ಗೆ ಏನು ಕಡಿಮೆ ಇಲ್ಲ, ಮಾಡ್ಕೊಂಡಿದ್ದೀರ. ಹೌದು, ದುಡ್ಡುಗೆ ಬರುವಂಥ ಇನ್ಕಮ್ಗೆ ಏನು ಕಡಿಮೆ ಇಲ್ಲ. ಬನ್ನಿ, ಯಾವ ದಶೆಯಲ್ಲಿದ್ದೀರಾ ನೋಡೋಣ. ಸದ್ಯ ಕುಜ ದಶೆಯಲ್ಲಿದ್ದೀರ, ಅಂಗಾರಿಕ ದೋಷದಲ್ಲಿದ್ದೀರ. ದಯವಿಟ್ಟು ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ಸೂರ್ಯ ಹಾಗೂ ಚಂದ್ರ ಶಾಂತಿ ಇವನ್ನೆರಡೂ ಬಿಟ್ಟು ಇನ್ನು ಉಳಿದ ಏಳು ಗ್ರಹಗಳ ಶಾಂತಿ ಮಾಡ್ಕೊಳ್ಳಿ. ಪ್ಲಸ್ ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ, ಪ್ಲಸ್ ಆಕಳ ದಾನ ಮಾಡಿ. ಇದನ್ನು ಮಾಡೋದ್ರಿಂದ ನಿಮಗೆ ಒಳ್ಳೆ ಫಲ ಸಿಗುತ್ತೆ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.